Hi everyone, welcome back to D S Kannada vlogs YouTube channel.
ನಾನು ಚೆನ್ನಾಗಿಲ್ಲ ಕಣೆ.
ಬೇರೆ ಹುಡುಗರ್ಗಿಂತ.
ನಾನು ಫಾರಿನರ್ಸ್ ಅಂತ ಹೇಳು.
ಹೇಳು ಅಪ್ಪಿ. ನಿಂದ.
ಈ ಕಡೆಗೆ ತೋರ್ಸು ಒಂದ್ಸರಿ ಸ್ಮೈಲ್ ಮಾಡಿ. ನಿನ್ನ ಸ್ಮೈಲ್ ತುಂಬ ಚೆನ್ನಾಗಿದೆ. ಹ್ಞೂ, ಹಾಯ್ ಮಾಡು ಒಂದು.
ಹಾಯ್, ಅಮೇರಿಕಕ್ಕೆ ಬನ್ನಿ, ಮಿಸ್ ಮಾಡಬೇಡಿ.
ಹಾಂ
ನಾನು ಅಮೇರಿಕ ಬಂದ್ ಇಲ್ಲಿಗೆ ಬಂದು ಬಂದು ಕನ್ನಡ ಕಲ್ತಿದ್ದೀನಿ.
ಹ್ಞೂ
ನಿಮಗೂ ಕನ್ನಡ ಹೇಳ್ಕೊಡೋದಾದ್ರೆ ಬನ್ನಿ, ಹೇಳ್ಕೊಡ್ತೀನಿ ನಾನು.
ಹ್ಮ್, ಹಾಡೆಲ್ಲ ಹೇಳ್ತೀನಿ, ಡ್ಯಾನ್ಸ್ ಮಾಡ್ತೀನಿ, ಕನ್ನಡ ಸಾಂಗ್ಸ್ ಎಲ್ಲ ಹಾಡು ಹೇಳ್ತೀನಿ.
ಡ್ಯಾನ್ಸ್ ಮಾಡ್ತೀನಿ.
ನಾನು ಕನ್ನಡದ ಪಟ್ಟ ಅಭಿಮಾನಿ.
ಹ್ಞೂ
ಹೇಳ್ಕೊತಿದ್ದೀನಿ.
ಇದು ನನ್ನ ವೆನ್ಸ್ಡೇ ಹಾಗೂ ಥರ್ಸ್ಡೇ ವ್ಲಾಗ್. ಇವತ್ತು ಟಿಫನ್ಗೆ ಅನ್ನ ಸಾಂಬಾರನ್ನೇ ಮಾಡಿದರು ಅಮ್ಮ. ನಾಟಿ ಕೋಳಿ ಸಾಂಬಾರು ಮತ್ತು ರೈಸ್ ಮಾಡಿದರು. ಹಾಗೆ ಊಟ ಮಾಡಿಕೊಂಡು ನಾನು ನಮ್ಮೂರ್ಗೆ ಹೋಗ್ತಾ ಇದ್ದೆ. ಅದಕ್ಕೆ ಅಮ್ಮನೇ ನನ್ನ ಬಸ್ ಸ್ಟಾಪ್ ತನಕ ಬಿಟ್ಕೊಟ್ರು. ಇದು ನನ್ನ ಥರ್ಸ್ಡೇ ವ್ಲಾಗ್. ಇವತ್ತು ನಮ್ಮನೆ ಶುಂಠಿಗೆ ಮಣ್ಣು ಕೊಡೋದಕ್ಕೆ ಜನ ಬರ್ತಾರೆ. ಅವ್ರಿಗೆ ಟಿಫನ್ ಮಾಡಬೇಕು ಅಂತ ಅಪ್ಪಾಜಿ ಹೇಳಿದರು. ಹನ್ನೆರಡು ಜನ ಬರ್ತಾರೆ ಅಂತ. ಅವ್ರಿಗೆ ಇವತ್ತು ನಾನು ಅಮ್ಮ ಸೇರಿಕೊಂಡು ಪಲಾವ್ ಮಾಡ್ತಾ ಇದ್ದೀವಿ. ನಾನು ಯಾವ ರೀತಿ ಮನೇಲಿ ಯಾವ ರೀತಿ ಮಾಡ್ತೀನಿ ಅದೇ ರೀತಿ ಮಾಡ್ತಾ ಇರೋದು. ಇವಾಗ ನಾನು ಪಲಾವ್ ಮಾಡೋದಕ್ಕೆ ಒಂದು ದೊಡ್ಡ ಸಿಲ್ವರ್ ಬೋಸಿ ತಗೊಂಡಿದ್ದೀನಿ. ಅದಕ್ಕೆ ನಾನ್ನೂರೈವತ್ತು ಗ್ರಾಮಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಈಗ ನಾನು ಇದಕ್ಕೆ ಪಲಾವ್ದು ಮಸಾಲ ಐಟಮ್ ಹಾಕ್ಕೊಳ್ತಾ ಇದ್ದೀನಿ. ಮರಾಠಿ ಮೊಗ್ಗು, ಚಕ್ಕೆ, ಲವಂಗ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಸೋಂಕಾಳು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದನ್ನ ಹಾಕೊಳ್ಳಂಗಿದ್ರೆ ಹಾಕ್ಕೋಬೋದು, ಹಾಕ್ಕೊಳ್ಳಿಲ್ಲ ಅಂದ್ರೆ ನಡೆಯುತ್ತೆ. ಸೋಂಕಾಳು ನಾನು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಳ್ತೀನಿ, ಹಾಗೆ ಜೀರ್ಣ ಆಗುತ್ತೆ ಅಂದ್ಬಿಟ್ಟು. ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಆ ರೀತಿ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೀಗ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಮೂರು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಈ ಟೊಮೊಟೊನು ಚೆನ್ನಾಗಿ ಸುಂಡಿಸ್ಕೋಬೇಕು ಟೊಮೊಟೊ ಎಲ್ಲ. ಸಂಜೆನೆ ಸ್ವಲ್ಪ ಬಟಾಣಿ ಉನಿ ಹಾಕ್ಕೊಂಡಿದ್ದೆ. ಬಟಾಣಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಹಸಿ ಬಟಾಣಿ ಇದ್ದರೆ ಬೇಕಾದ್ರೆ ಹಸಿ ಬಟಾಣಿ ಕೂಡ ಹಾಕೋಬೋದು. ಒಣ ಬಟಾಣಿ ಇದ್ದರೆ ಅದನ್ನ ನಾವು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ಕೊಂಡು ಅದನ್ನ ಆಗಲೂ ಸಹ ಹಾಕೋಬೋದು. ಇದಕ್ಕೆ ನಾನೀಗ ಕ್ಯಾರೆಟು ಮತ್ತು ಬೀನ್ಸ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ನೀಟಾಗಿ ಸುಂಡಬೇಕು, ಇದೆಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು. ಆ ರೀತಿ ನಾವು ಸ್ವಲ್ಪ ತರಕಾರಿನ ಸುಂಡಿಸ್ಕೋಬೇಕು. ನೀವು ನೋಡ್ತಿರ್ಬೋದು ಈಗ ಸ್ವಲ್ಪ ಎಣ್ಣೆ ಬಿಟ್ಕೊಂಡಿದೆ. ನಾನು ಖಾರ ರುಬ್ಬೋದಕ್ಕೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಟೊಮೊಟೊ ಹಾಕ್ಕೊಂಡು ನಾನು ಖಾರನ ನೈಸಾಗಿ ರುಬ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಸ್ವಲ್ಪ ಚೆನ್ನಾಗಿ ಸುಂಡಿದೆ. ಅದಕ್ಕೀಗ ನಾನು ರುಬ್ಬಿಟ್ಕೊಂಡಿರುವಂತಹ ಖಾರ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾವು ಖಾರದಲ್ಲಿ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು, ಆ ರೀತಿ ನೀಟಾಗಿ ಸುಂಡಿಸ್ಕೋಬೇಕು ಖಾರನ. ಮೂರು ಸೇರಷ್ಟು ಅಕ್ಕಿ ಹಾಕ್ಕೊಂಡು ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನೀವು ನೀರು ಹಾಕ್ಕೊಂಡು ಸಹ ಆಮೇಲೆ ಅಕ್ಕಿ ಹಾಕೋಬೋದು. ನಾನು ಮಾಡಬೇಕಾದ್ರೆ ಯಾವಾಗಲೂ ಅಷ್ಟು ಫಸ್ಟ್ ಅಕ್ಕಿ ಹಾಕ್ಬಿಟ್ಟು ಆಮೇಲೆ ನೀರು ಹಾಕ್ತೀನಿ. ಇದಕ್ಕೀಗ ನಾನು ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾವು ಪಲಾವ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಇದಕ್ಕೆ ನಾನು ಕುದಿಬೇಕಾದ್ರೆ ನಾನು ಉಪ್ಪು ಹಾಕೊಳ್ತಾ ಇದ್ದೀನಿ. ಹಾಗೆ ಗರಂ ಮಸಾಲೆ ಸ್ವಲ್ಪ ಅಚ್ಕಾರದ ಪುಡಿ ಹಾಕೊಳ್ತಾ ಇದ್ದೀನಿ. ಅಚ್ಕಾರದ ಪುಡಿ ಗರಂ ಮಸಾಲೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೀಗ ನಾನು ಕ್ಯಾಪ್ ಕ್ಲೋಸ್ ಮಾಡ್ತೀನಿ. ನಾವು ಕ್ಯಾಪ್ ಕ್ಲೋಸ್ ಮಾಡಲಿಲ್ಲ ಅಂದರೆ ಸ್ವಲ್ಪ ಮುಳ್ಳಕ್ಕಿ ಆದಂಗೆ ಆಗುತ್ತೆ. ಅದಕ್ಕೆ ಇದಕ್ಕೀಗ ನಾನು ಕ್ಯಾಪ್ ಕ್ಲೋಸ್ ಮಾಡ್ತೀನಿ. ನೀವು ನೋಡ್ತಿರ್ಬೋದು ಪಲಾವಂತೂ ತುಂಬ ಚೆನ್ನಾಗಿದೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ಇದ್ರ ಜೊತೆಗೆ ನಾನು ಸ್ವಲ್ಪ ಮೊಸರು ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ. ಶುಂಠಿಗೆ ಮಣ್ಣು ಕೊಡೋದಕ್ಕೆ ಅಂತ ಬೇಗನೆ ಹೋಗ್ತಾ ಇದ್ರು. ಮನೇಲಿ ಏನು ಟಿಫನ್ ಮಾಡಲಿಲ್ಲ ಅವರು, ಬಾಕ್ಸ್ಗೆ ಹಾಕಿ ಅಲ್ಲಿಗೆ ಕೊಟ್ಟು ಕಳಿಸಿದ್ವಿ.
ಕರ್ಕೊ ಪಟ ಪಟ್ನೆ.
ಅಪ್ಪ ಹಾಲ್ ಸಿಗ್ಲಿಲ್ಲ ಅಂತ ಅನ್ಕೋಬೇಡ ಕಣ.
ಮತ್ತೆ ಹಾಲು ಸಿಕ್ನಿಲ್ಲ ಅನ್ಕೋಬೇಡ ಅಂದ್ರೆ.
ಪಟ ಪಟ ಕರ್ಕೋಬೇಕು ನೀನು.
ಇವತ್ತಿನ ನನ್ನ ವ್ಲಾಗ್ ಹೀಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೇ ನನ್ನ ಅಕೌಂಟ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. Thank you watching my YouTube channel.